Dharwad high court ಪೀಠ ಒಂದು ಹಿನ್ನಡೆಯನ್ನು ಉಂಟು ಮಾಡ್ತಾ ರಾಜ್ಯ ಸರ್ಕಾರಕ್ಕೆ ಅಂತ.
ಬಹುತೇಕ ನ್ಯಾಯಾಲಯದ ಮಧ್ಯಂತರ ಆದೇಶವನ್ನು ಅವರವರ ಮೂಗಿನ ನೇರಕ್ಕೆ ಇಂಟರ್ಪ್ರಿಟ್ ಮಾಡ್ತಾ ಇರೋದು ನಾನು ನೋಡ್ತಾ ಇದ್ದೇನೆ. ಪರ್ಟಿಕ್ಯುಲರ್ಲಿ BJP ಲೀಡರ್ಗಳು ಈಶ್ವರಪ್ಪನಂಥವ್ರು ಸಹಿತವಾಗಿ. ನನಗೆ ಅವ್ರದ್ದೆಲ್ಲ ಅದೇನು ತಪ್ಪು ಅನ್ನಿಸ್ತಿಲ್ಲ, ಯಾಕೆಂದರೆ ಅವರು ಓದ್ಕೊಂಡಿರೋದೇ RSS ಕವಚನ, ಅವ್ರು ಮಾತಾಡೋದ್ರಲ್ಲಿ ನನಗೇನು ತಪ್ಪು ಅನ್ನಿಸ್ತಿಲ್ಲ. ಬಟ್ ರವೀಂದ್ರ ರೇಷ್ಮೆ ಅವರು ಪ್ರೊಫೆಸರ್ ಆಗಿದ್ದರು, ಇವ್ರಿಗೆ ಯಾಕೆ ಅರಳು ಮಾಡಲು ಸ್ಟಾರ್ಟ್ ಆಯಿತು ಅಂತೇಳಿ ಅವರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, RSS start ಮಾಡಿದ್ದೆ ಕಾಂಗ್ರೆಸ್ನವರು ಅಂತೇಳಿ. ಭಾಳ
RSS start ಮಾಡಿದ್ದಲ್ಲ
RSS ಅಲ್ಲ, ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಅನ್ನೋ ಕಲ್ಪನೆಯನ್ನು ಫಸ್ಟ್ ಪ್ರತಿಷ್ಠಾಪನೆ ಮಾಡಿದೆ ಕಾಂಗ್ರೆಸ್.
ತಪ್ಪು, ತಪ್ಪು, ತಪ್ಪು.
ಹಿಂದೂಸ್ತಾನಿ ಸೇವಾದಳ ಅಂತ ಶುರು ಮಾಡಿದೆ ಕಾಂಗ್ರೆಸ್.
ಅಲ್ಲ, ಒಂದನ್ನೊಂದು ಹೋಲಿಕೆ ಮಾಡಿದರು ಅವರು.
ಇಲ್ಲ, ನಾನು ಹೇಳ್ತೀನಿ,
ಅಂದ್ರೆ ಸ್ವಯಂ ಸೇವಕ ಸಂಘಟನೆ,
RSS ಅನ್ನು ಸೇವಾದಳವನ್ನು ಹೋಲಿಕೆ ಮಾಡಿದ್ರು.
ನಾನು ಹೇಳ್ತೀನಿ,
ಎಸ್ ಎಸ್
ವಾಲಂಟಿಯರ್ಸ್ ಆರ್ಗನೈಸೇಷನ್ ಅಂತ,
ನಾನು ಹೇಳ್ತೀನಿ ಸರ್.
ಅದೇ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
not RSS, volunteers organisation.
S ಎಸ್
ನನಗೆ ಗೊತ್ತು ನಿಮ್ಮ ಪಾಪ ವಯೋಸಹಜ ಪ್ರವೃತ್ತಿ, ನಿಮ್ಮ ಹೇಳಿಕೆ ಬಿಡಿ, ನಾನು ಹೇಳ್ತೀನಿ ಬಿಡಿ,
ವಯೋಸಹಜ ಅನ್ನೋ ಪ್ರಶ್ನೆ ಇಲ್ಲ, ವಿರೋಧ ಇರಲಿ, ನಿಷೇಧ ಬೇಡ ಅಂದಿದ್ದು.
ಅಲ್ಲ ಅಲ್ಲ ಒಂದು ನಿಮಿಷ ರೇಷ್ಮಾ ಅವ್ರು ಮಾತಾಡಲಿ.
ಹೇಳ್ತೀನಿ ಬಿಡಿ, ನಾನು ಹೇಳ್ತೀನಿ ಬಿಡಿ, ದಯಮಾಡಿ ಬಿಡಿ.
ಹ್ಞೂ
ನೋಡಿ, ಸಂಘ ಪರಿವಾರದ RSS ಸ್ಥಾಪನೆ ಆಗಿದ್ದು 1925. ಹೆಡ್ಗೇವಾರ್ರವರು ಅದರ ಸಂಸ್ಥಾಪಕರು. ಈ ವಾಸ್ ಎ ಜನರಲ್ ಸೆಕ್ರೆಟರಿ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೂದು ಒಂದು ವೇದಿಕೆಯನ್ನು ಮಾಡಬೇಕು, ಹಿಂದುತ್ವದ ಪರವಾಗಿ ಒಂದು ಗುಂಪನ್ನು ಸೃಷ್ಟಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗ ಆವತ್ತಿದ್ದಂಥ ಕಾಂಗ್ರೆಸ್ ನಾಯಕರುಗಳು ಅವಕಾಶವನ್ನು ಕೊಡಲಿಲ್ಲ. ಆವಾಗ ಅವ್ರು ಆಚೆ ಬಂದು ಹಿಂದೂ ಸಮಾಜದ ಪರಿಕಲ್ಪನೆಯಲ್ಲಿ ಸಂಘ ಪರಿವಾರವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ವಿಜಯದಶಮಿ ದಿವಸ ಸೆಪ್ಟೆಂಬರ್ನಲ್ಲಿ ಮಾಡ್ತಾರೆ. ಅದು ಒಂದು ಕಡೆ, ಅದಿರಲಿ, ಅದು ಚರ್ಚೆಗೆ ನಾನು ಹೋಗಲ್ಲ. ಮತ್ತು ಇವ್ರು ಹೇಳಿದ್ರು ಹರ್ಡೀಕರವನ್ನು ಉಲ್ಲೇಖ ಮಾಡಿದ್ರು, ನಾನು ಇಲ್ಲ ಅಂತ ಹೇಳಲ್ಲ. ಧಾರವಾಡದಲ್ಲಿ RSS ಹೆಚ್ಚು ಪ್ರಬಲವಾಗಿ ಕರ್ನಾಟಕದ ಆ ಭಾಗದಲ್ಲಿ, ಹುಬ್ಳಿ ಧಾರವಾಡದ ಭಾಗದಲ್ಲಿ ಇದ್ದಿದ್ದು ನಿಜ. ಬಟ್ ಅವ್ರು ಹೇಳಿದ್ರು ಇಡೀ ರಾಷ್ಟ್ರ, ಪಾಪ ಅವರು ರೀಕಾಲ್ ಮಾಡ್ಕೋಬೇಕು, ಅವ್ರ ಪತ್ರಕರ್ತರ ಕೆಲಸ ಮಾಡಿದಂಥವ್ರು. RSS ಅನ್ನೋ ಸಂಘಟನೆ 1925ರಲ್ಲಿ ಸ್ಥಾಪನೆ ಆದಂಥ ಸಂದರ್ಭದಲ್ಲಿ ಕೆಲವೇ ಜಿಲ್ಲೆಗಳಲ್ಲಿ, not entire state, even Maharashtra ಪೂರ್ವನೂ ಇರಲಿಲ್ಲ ಅವರು.
ಓಕೆ.
ಬೆಳಗಾವಿ ಭಾಗದ, ನಾಗ್ಪುರ ಭಾಗದ ಕೆಲವು ಭಾಗದಲ್ಲಿ, ಗೋವಾದ ಹತ್ರ ಕೆಲವು ಭಾಗ, ಧಾರವಾಡದ ಹತ್ರ ಕೆಲವು ಭಾಗ, ಒಂದು 20-25 ಸಂಘಟನೆ ಇದ್ದಂಥದ್ದು ಅದು.
ಹ್ಞೂ
ಆಮೇಲೆ ಆಮೇಲೆ ಇವತ್ತು ರಾಷ್ಟ್ರವ್ಯಾಪಿ ಇದೆ, ಅದನ್ನು ನಾನು ವಿಶ್ವವ್ಯಾಪಿ ಅಂತಲೂ ಹೇಳ್ಕೊಳ್ಳಿ ಅವ್ರು, ನಾನು ಅದಕ್ಕೇನು ತಕರಾರಿಲ್ಲ.
ಹ್ಞೂ
ತಾವು ರಿವರ್ಸ್ ಗೇರಲ್ಲಿ ಬರ್ತಾ ಇದ್ದೀರಾ?
ಪ್ರಾರಂಭ ಆದಂಥ ದಿನಗಳಲ್ಲಿ ಇದ್ದಂಥದ್ದು ಸಂಘಟನೆ ಭಾಳ ದುರ್ಬಲವಾದ ಸಂಘಟನೆ ಅದು. ಇರಲಿ, ಅದಾಯ್ತು. ಆಮೇಲೆ ಪ್ರವರ್ಧಮಾನಕ್ಕೆ ಬಂತು ಬೇರೆ ಬೇರೆ ಕಾರಣಕ್ಕೆ. ಇವತ್ತು ತಾವು ಕೇಳಿರೋ ಪ್ರಶ್ನೆಗೆ ಧಾರವಾಡ ಹೈಕೋರ್ಟ್ ವಿಷಯಕ್ಕೆ ನಾನು ಬರ್ತೀನಿ ನೇರವಾಗಿ, ಯಾಕೆಂದರೆ ಜನಕ್ಕೆ ಬೇರೆ ಬೇರೆ ವಿಚಾರಗಳು ತಪ್ಪು ಮಾಹಿತಿ ಹೋಗೋದು ಬೇಡ. ಕಾಂಗ್ರೆಸ್ ಯಾವತ್ತೂ ಸಹ RSS ಪರವಾಗಿರಲಿಲ್ಲ. 1935ರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಆದಾಗ ಅದು ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನ ಆದಂಥ ಸಂದರ್ಭದಲ್ಲಿ ತೆಗೆದುಕೊಂಡ ನಿರ್ಣಯನೇ, ಯಾರು RSS ಜೊತೆ ಜಿನ್ನಾರವರ ಮುಸ್ಲಿಂ ಲೀಗ್ ಜೊತೆ ಗುರ್ತಚ್ಕೊಂಡಿದ್ದೀರಾ, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇರಬೇಡಿ.
ಓಕೆ.
ಕಾಂಗ್ರೆಸ್ ಪಕ್ಷದಲ್ಲಿ ಇರೋದಾದರೆ RSS ಮತ್ತು ಮುಸ್ಲಿಂ ಲೀಗು, ಅಂದರೆ ಆವತ್ತಿನ ಜಿನ್ನಾ ಮುಸ್ಲಿಂ ಲೀಗು, ಇವೆರಡು ಜೊತೆ ಸಂಬಂಧಗಳು ಇಟ್ಕೋಕೂಡ್ದು.
ಅನ್ನೋ ಪರಿಕಲ್ಪನೆಯಲ್ಲಿ ಅವತ್ತೊಂದು ನಿರ್ಣಯವನ್ನು ಅಂಗೀಕಾರ ಮಾಡಿ ಅವನ್ನೆಲ್ಲ ಆಚೆ ಕಳಿಸಿದ್ರು. ಯಾರ್ಯಾರು RSS ಜೊತೆ ಐಡೆಂಟಿಫೈ ಮಾಡ್ಕೋಬೇಕು ಅವನ್ನೆಲ್ಲ ಆಚೆ ಕಳಿಸಿದ್ದಾರೆ.
ಓಕೆ
ಸೇವಾದಳ ಅನ್ನೋದು ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಸೇವಾದಳ ನಾಯಕ ಅಥವಾ ಸೇವಾದಳ ಕಾರ್ಯಕರ್ತ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಇದೆ. ರವೀಂದ್ರ ರೇಷ್ಮೆ ಅವರಿಂದ ನಾವೇನು ಕಾಂಗ್ರೆಸ್ ಪಕ್ಷ ಕಲಿಯಂಥದ್ದು ಏನಿಲ್ಲ. ಸೇವಾದಳದ ಕಾರ್ಯಕರ್ತರಿಗೆ ಇನ್ಕ್ಲೂಡಿಂಗ್ BK Hariprasad ಯಾರು ಸೇವಾದಳದಲ್ಲಿ ಬೆಳೆದು ಇವತ್ತು ರಾಷ್ಟ್ರಮಟ್ಟದಲ್ಲಿ ನಾಯಕರಾಗಿದ್ದಾರೆ ಅಂತಕ್ಕಂಥದ್ದು ಇಡೀ ದೇಶ ಕಂಡಿರ್ತಕ್ಕಂಥದ್ದು. ಅದೇ ಕಾರಣಕ್ಕೆ ಇವತ್ತು ಬೆಳಗಾವಿನಲ್ಲಿ 100 ವರ್ಷದ ಸಂಭ್ರಮವನ್ನು ನಾವು ರಾಹುಲ್ ಗಾಂಧಿರವ್ರನ್ನ, ಮಲ್ಲಿಕಾರ್ಜುನ್ ಖರ್ಗೆರವ್ರನ್ನ ಎಲ್ಲ ಕರೆದು ಕಾರ್ಯಕ್ರಮ ಮಾಡಿದಂಥದ್ದು. ಧಾರವಾಡದಲ್ಲಿ ಆಗಿರ್ತಕ್ಕಂಥ ಇಂಟರ್ಪ್ರಿಟೇಷನ್ನು ಅದು ರಾಂಗ್ ಇಂಟರ್ಪ್ರಿಟೇಷನ್ ಮಾಡ್ತಾ ಇದ್ದಾರೆ. Basically it is wrong. Karnataka Police Act 1963 section 31 ಇದರಲ್ಲಿ ಇವತ್ತೇನು ಮಧ್ಯಂತರ ಆದೇಶ ಧಾರವಾಡ ನ್ಯಾಯಾಲಯ ಕೊಟ್ಟಿದೆ.
okay ಹ್ಞೂ ಹ್ಞೂ
ಅಂದರೆ ಯಾವುದೇ ಒಂದು ಸಂಘಟನೆ ಕೆಲಸ ಮಾಡಬೇಕಾದ್ರೆ ಪೊಲೀಸ್ ಪರ್ಮಿಷನ್ ಬೇಕು. ಇದು ಆರ್ಟಿಕಲ್ 19 ಮೂಲಭೂತ ಹಕ್ಕಿನ 19ರ ಉಲ್ಲಂಘನೆ ಆಗುತ್ತೆ ಅಂತೇಳಿ ಇವತ್ತೇನು ಒಂದು ಸಬ್ಮಿಷನ್ ಮಾಡಿದ್ದಾರೆ. ಅದಕ್ಕೆ ಒಂದು ತಡೆ ಆಜ್ಞೆ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಆದೇಶಕ್ಕೆ ಬಿಟ್ಟರೆ it is not related to RSS.
ಏ ತಿಳ್ಕಳಿ.
ಅಲ್ಲ, ಆಲ್ರೆಡಿ RSS ಸಂಬಂಧಪಟ್ಟಂಗೆ ಆಗಿರಲಿಲ್ಲ ರಾಜ್ಯ ಸರ್ಕಾರದ್ದು.
No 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 ನೋಡಿ, ದಯಮಾಡಿ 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 ಓದಿ.
ರಾಜ್ಯ ಸರ್ಕಾರ ಕೊಟ್ಟಂಥ ಆದೇಶವೇ RSS ಸಂಬಂಧಪಟ್ಟಂಗೆ ಆಗಿರಲಿಲ್ಲ.
ಅಲ್ಲೆಲ್ಲರೂ RSS ಅನ್ನ ಪದ ಬಳಕೆ ಆಗಿದೆ.
ಇಲ್ಲ, ನಾನೇ ಹೇಳ್ತಿದ್ದೀನಿ ಸರ್.
ಅದನ್ನೇ RSS ಸಂಬಂಧಪಟ್ಟಂತೆ ಚಿತ್ತಾಪುರಕ್ಕೆ ಏನು ಇವರು ಪಥಸಂಚಲನ ಮಾಡ್ಬೇಕಂತ ಹೋಗಿದ್ದಾರೆ, ಅದು ಬೆಂಗಳೂರು ಬೆಂಚಲ್ಲಿ ಸ್ಟಿಲ್ it is pending.
ಹಾಂ ಹಾಂ, ಹೌದು,
ಅದನ್ನ ಅದಕ್ಕೆ ಮಿಕ್ಸಪ್ ಮಾಡಕ್ ದಯಮಾಡಿ ದಯಮಾಡಿ ನಾನು ಹೇಳ್ತೀನಿ ನೋಡಿ, ಏನು ಇಂಟರ್ಪ್ರಿಟೇಷನ್ನು.
ಯಾರು ಮಿಕ್ಸಪ್ ಮಾಡ್ತಿಲ್ಲ ಅದನ್ನು ರಮೇಶ್ ಬಾಬು ಅವರೇ. ಹಾಂ, ಯಾವ್ದ್ರದ್ದು?
ಸುಮಾರು 3.5 ನಿಮಿಷ ಧಾರವಾಡ ಪೀಠದ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ಆದೇಶ 3.5 ನಿಮಿಷ ಉಲ್ಲೇಖ ಮಾಡ್ತಾರೆ. ಏನು? Section 31 of the police.
ಸಂವಿಧಾನಾತ್ಮಕ ಹಕ್ಕನ್ನು ಒಂದು ಸರ್ಕಾರದ ಆದೇಶ ಕಿತ್ತುಕೊಳ್ಳುವುದಕ್ಕಾಗುವುದಿಲ್ಲ.
Yes yes yes, ಹೌದು ಹೌದು ಹೌದು,
ಇಂಥ ಆದೇಶ ಕಾನೂನಿನ ಮೂಲಕ ಬರಬೇಕು, ಸರ್ಕಾರಿ ಆದೇಶದಿಂದ ಅಲ್ಲ.
ಎಸ್ ಎಸ್
ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಸರ್ಕಾರದ ಆದೇಶ ಕಿತ್ತುಕೊಳ್ಳೋದಕ್ಕಾಗೋದಿಲ್ಲ.
ಎಸ್ ಎಸ್. ಯಾವತ್ತು ಕೊಟ್ಟಿರೋ ಆದೇಶ?
ಇದು ಧಾರವಾಡ ಹೈಕೋರ್ಟ್ ಹೇಳಿದ್ದು. ಈ
ಇವತ್ತು ಕೊಟ್ಟಿರೋ.
ಇವತ್ತು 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 ಕೊಟ್ಟಿರೋದು.
ಅಲ್ಲಲ್ಲ ಅಲ್ಲ,
ದಯಮಾಡಿ ದಯಮಾಡಿ ದಯಮಾಡಿ, ನಾನು ಅವ್ರ ಹತ್ರ
ಹೌದು ಸರ್,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಮಾತಾಡ್ತೀನಿ.
ಹಾಂ ಆಗ್ಲಿ.
ಖಾಸಗಿ
I am also advocate.
ಇಲ್ಲ, ನೀವು
ಎಸ್ ಎಸ್ ಎಸ್
Don't
ಯಾವತ್ತಂತ ಕೇಳಿ,
ಅಲ್ಲ, ಒಂದು
interpret, don't interpret. ನಿಮ್ಮನ್ನು ಕೇಳಿಲ್ಲ ನಾನು,
ನೀವು ಯಾವತ್ತು ಕೇಳಿದಲ್ಲ ಅಂತ
sir
ನಿಮ್ಮನ್ನು ಕೇಳಿಲ್ಲ, ಅವ್ರನ್ನ
ಹೇಳಿದೆ ಅಲ್ಲ,
sir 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 sir
ಕೇಳ್ತಾ ಇರೋದು. ಅವ್ರು ಹೇಳ್ತಾರೆ,
ಅವರೇ ಹೇಳ್ತಾರೆ, ಪರವಾಗಿಲ್ಲ.
ಆಯ್ತಾಯ್ತು ಆಯ್ತು. ರಮೇಶ್ ಬಾಬು ಅವರೇ, ರಮೇಶ್ ಬಾಬು
ನೀವು ಹೇಳೋ ಅವಶ್ಯಕತೆ ಇಲ್ಲ,
ಅಲ್ಲಲ್ಲ,
ಅವರೇ, ಈ ಕಡೆ ಈ ಕಡೆ ಈ ಕಡೆ
ನೀವು ಹೇಳೋ
ಡಿಬೇಟಲ್ಲಿ ಯಾರಾದ್ರೂ ಹೇಳ್ಬೋದು,
ಪ್ಲೀಸ್. ರಮೇಶ್ ಬಾಬು ಅವರೇ, ರಮೇಶ್ ಬಾಬು ಅವರೇ, ಈ ಕಡೆ.
ಅವಶ್ಯಕತೆ ಇಲ್ಲ, ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ.
ಡಿಬೇಟಲ್ಲಿ ಯಾರು ಬೇಕಾದ್ರೂ ಮಾತಾಡ್ಬೋದು.
Please, no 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 no, please
okay okay,
ಆಯ್ತು, ಒಂದು ನಿಮಿಷ ಒಂದು
please.
ಮಾತಾಡಿ ಸರ್, ಪ್ಲೀಸ್ ಮಾತಾಡಿ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸುಧಾಕರ್ ಸರ್, ಒಂದು ನಿಮಿಷ ಒಂದು ನಿಮಿಷ.
ತಾವೇನೀಗ ಉಲ್ಲೇಖ ಮಾಡ್ತಾ ಇದ್ದೀರಾ ಇವತ್ತು ಕೊಟ್ಟಿರ್ತಕ್ಕಂಥ ಮಧ್ಯಂತರ ಆದೇಶ, ಇದಕ್ಕೆ ಮುಂಚೆ ಕರ್ನಾಟಕ ಹೈಕೋರ್ಟಲ್ಲಿ ಅದಕ್ಕೆ ನಾನು ಉಲ್ಲೇಖ ಮಾಡಿದ್ದು 1963 ಕಾಯ್ದೆ ಸೆಕ್ಷನ್ 31 ಪೊಲೀಸ್ ಆ್ಯಕ್ಟ್.
ಹ್ಞೂ ಹ್ಞೂ
ಇವತ್ತು ಹಿಂದೆ BJP ಸರ್ಕಾರ ಕರ್ನಾಟಕದಲ್ಲಿ ಇತ್ತಲ್ಲ, ಯಾಕೆ ತೆಗಿಲಿಲ್ಲ ಅದನ್ನು?
ಹ್ಞೂ
ಸಿ, ಸೆಕ್ಷನ್ 31 ನಾವು ಇವತ್ತು ಏಕಾಏಕಿ ತಂದಿರೋದಲ್ಲ.
ಹೌದು ಹೌದು.
ಅದ್ರ ಜೊತೆಗೆ ಬಹಳ ಗಂಭೀರವಾದಂಥ ವಿಚಾರ ಏನಂದರೆ, ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣದಲ್ಲಿ ಆ ಸೆಕ್ಷನ್ 31 ಏನಿದೆ ಅದು ನಿಮ್ಮ ಮೂಲಭೂತ ಹಕ್ಕು 19 ಉಲ್ಲಂಘನೆ ಆಗಲ್ಲ ಅಂತೇಳಿ ಕರ್ನಾಟಕ ಹೈಕೋರ್ಟ್ ಜಡ್ಜ್ಮೆಂಟ್ ಇದೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಆಯ್ತು ಸರ್, ಒಂದ್ ದಿವಸ ಟೈಮ್ ತಗೊಂಡಿದ್ದಾರೆ ಸರ್ಕಾರಿ ವಕೀಲರು, ಒಂದ್ ದಿವಸ ಟೈಮ್ ತಗೊಂಡಿದ್ದಾರೆ, ವಾದ ಮಂಡನೆ ಆಗ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ ನಾನು.
ನಾನು ದಯಮಾಡಿ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ. ಅದಲ್ಲ ಅದಲ್ಲ ಅದಲ್ಲ, ನಾನು ಹೇಳಕ್ ಬಿಡಿ, ಒಂದು ನಿಮಿಷ, ನಾನು ಮುಗಿಸ್ತೀನಿ.
ಹ್ಮ್ ಹ್ಮ್
ಇವತ್ತೇನು ಮಧ್ಯಂತರ ಆದೇಶ ಕೊಟ್ಟಿದ್ದಾರೆ, ಇದು interpretation of Karnataka Police Act section 31 with fundamental provision article 19.
okay,
ಅದನ್ನೇ ಸನ್ಮಾನ್ಯ Siddaramayya ಮುಖ್ಯಮಂತ್ರಿಗಳು ಹೇಳಿದ್ದು, ಇದ್ರ ಮೇಲೆ ನಾವು ಅಪೀಲ್ ಹೋಗ್ತೀವಿ.
ಅಪೀಲ್ ಹೋಗ್ತೀವಿ.
ಎಸ್, ಸೊ ಇದಕ್ಕೆ RSS ಸಂಘಟನೆ ಮತ್ತೊಂದು ಇಲ್ಲ. ಯಾವುದೇ ಸಂಘಟನೆ ನಮ್ಮ ಮೂಲಭೂತ ಹಕ್ಕು ಉಲ್ಲಂಘನೆ ಆಗುತ್ತೆ ಸೆಕ್ಷನ್ 31 ಅಲ್ಲಿ ನೀವು ನಿಷೇಧ ಮಾಡೋದನ್ನ ಪ್ರಶ್ನೆ ಎತ್ತಿರ್ತಕ್ಕಂಥದ್ದು.
ಡೇ 1 ಇಂದ ನನ್ನ ಪ್ರಶ್ನೆನೂ ರಮೇಶ್ ಬಾಬು ಅವರೇ ಇದೆ. ಪ್ರಿಯಾಂಕ ಖರ್ಗೆ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವುದನ್ನು ಉಲ್ಲೇಖ ಮಾಡಿ ಪತ್ರ ಬರೆದ್ರು.
ಹೌದು, ಇಲ್ಲ ಅಂತ ಯಾರು ಹೇಳಿದ್ದಾರೆ?
ಸರ್ಕಾರದ ಆದೇಶ RSS ಅಂತ ಉಲ್ಲೇಖ ಮಾಡಿರ್ಬೇಕಾಗಿತ್ತು, ಉಲ್ಲೇಖಿಸಲಿಲ್ಲ.
ನೋ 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 ನೋ. ಈಗ
ಯಾಕಂದ್ರೆ ಲೀಗಲಿ ಟ್ರಬಲ್ ಆಗುತ್ತೆ ಅಂತ ರಾಜ್ಯ ಸರ್ಕಾರಕ್ಕೂ ಗೊತ್ತಿತ್ತು.
ತಮ್ಮ ಮೂಲಕ
ಆದ್ದರಿಂದ ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಹೊರಡಿಸಲಾಗಿದ್ದ ಒಂದು ಆದೇಶವನ್ನ ಈಗ ರೀ-ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೊರಟಿದ್ದು, ಗಂಭೀರವಾಗಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೊರಟಿದ್ದು.
ನೋ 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 ಫೆಬ್ರವರಿ 2013ರಲ್ಲಿ ಈ ರಾಜ್ಯದ ಬಿಜೆಪಿ ಮುಖ್ಯಮಂತ್ರಿಯಾಗಿ ಜಗದೀಶ್ ಶೆಟ್ಟರ್ ಮಾಡಿರ್ತಕ್ಕಂಥ ಆದೇಶ, ತಾವೇನು RSS ಬಗ್ಗೆ ಉಲ್ಲೇಖ ಮಾಡಿದೀರಾ, ಈಗ ಮಾಡ್ತಾ ಇದ್ದೀರಾ ಪ್ರಿಯಾಂಕಾ ಖರ್ಗೆ ಅವ್ರ ಪತ್ರದ ಬಗ್ಗೆ, ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇನೆ, still subject before the cabinet, any moment ಇವತ್ತು ಮಾಡ್ಬೋದು, ಮಾಡಬಾರ್ದು ಅಂತ ಎಲ್ಲ ಇಲ್ಲ, ಗೊತ್ತಾಯ್ತಾ?
ಮಾಡ್ಬೋದು. ಹಾ,
ಈಗೇನು ಅಲ್ಲಿ ಉಲ್ಲೇಖ ಮಾಡಿ ಇವತ್ತು ಅಲ್ಲಿ ಧಾರವಾಡ ಬೆಂಚಲ್ಲಿ ಆಗಿರ್ತಕ್ಕಂಥ ಚರ್ಚೆ section 31 of Police Act, ಇದು ಸಂವಿಧಾನದ ಮೂಲಭೂತ ಹಕ್ಕಿಗೆ ವಿರುದ್ಧ ಅಂತ ಚರ್ಚೆ ಆಗಿರ್ತಕ್ಕಂಥದ್ದು.
ಹೌದು.
ಅದನ್ನೇ ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಕರ್ನಾಟಕ ಹೈಕೋರ್ಟ್ ಅಲ್ಲಿ ಅದು ಮೂಲಭೂತ ಹಕ್ಕಿನ ಉಲ್ಲಂಘನೆ ಅಲ್ಲ, ಪೊಲೀಸ್ನವರು ಸೆಕ್ಷನ್ 31 ಅಲ್ಲಿ ತಗೋಬಹುದು, ಕ್ರಮಗಳು ತಗೋಬಹುದು ಅಂತೇಳಿ ಕರ್ನಾಟಕ ಹೈಕೋರ್ಟ್ ಹಲವಾರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ.
ಹೌದಾ?
ಅದನ್ನೇ ಉಲ್ಲೇಖ ಮಾಡ್ತಿರ್ತಕ್ಕಂಥದ್ದು. ಸಿ, ಅದು ಫೈನಲಿ ನೀವು ಡಬಲ್ ಬೆಂಚ್
ಈಗ ನೀವು ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಾ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಪೊಲೀಸ್ ಆಕ್ಟ್ ಏನ್ ಹೇಳ್ತಾ ಇದ್ದೀರಲ್ಲ ನೀವು, ಒಂದು ಜಿಲ್ಲೆಯ ಲಾ ಅಂಡ್ ಆರ್ಡರ್ಗೆ ಸಂಬಂಧಿಸಿದಂತೆ ಲಾ ಅಂಡ್ ಆರ್ಡರ್ಗೆ ಸಮಸ್ಯೆ ಆಗುತ್ತೆ ಅನ್ನುವ ಮಾಹಿತಿ ಪೊಲೀಸರಿಗೆ ಬಂದಂತಹ ಸಂದರ್ಭದಲ್ಲಿ ಯಾವುದೇ ಮೆರವಣಿಗೆಗಾಗ್ಲಿ, ಸಭೆಗಾಗ್ಲಿ, ಸಮಾರಂಭಕ್ಕಾಗ್ಲಿ ಪರ್ಮಿಷನ್ ಕೊಡದೇ ಇರುವ ಅಧಿಕಾರ ಪೊಲೀಸರಿಗಿದೆ. ಅದನ್ನು ನೀವು ಉಲ್ಲೇಖ ಮಾಡ್ತಿದ್ದೀರಿ.
ಹೌದು, yes,
ಅದು ಚಿತ್ತಾಪುರಕ್ಕೆ ಸಂಬಂಧಿಸಿದ್ದು. ಇವತ್ತೇನು ಪ್ರಕರಣ
no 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 I sorry, Chittapur ಅಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಪೊಲೀಸ್
ಅಲ್ಲ ಸರ್, ಆ ಕೇಸ್ ಪೆಂಡಿಂಗ್ ಏನಿದೆಯಲ್ಲ ಅದು ಚಿತ್ತಾಪುರದ ಕೇಸು.
ಸರ್.
ಆ ಕೇಸಿಗೆ ಹೈಕೋರ್ಟಿನ ಇನ್ಸ್ಟ್ರಕ್ಷನ್ ಮೇಲೆ ಇವತ್ತು ಶಾಂತಿ ಸಭೆ ಆಗಿದೆ. ನಾಡಿದ್ದು ಹೈಕೋರ್ಟ್ ಮುಂದೆ ಆ ಕೇಸ್ ಬರುತ್ತೆ. ಶಾಂತಿ ಸಭೆಯ ವಿವರಗಳನ್ನು ಹೈಕೋರ್ಟ್ ಮುಂದೆ ಜಿಲ್ಲಾಡಳಿತ ಎಕ್ಸ್ಪ್ಲೇನ್ ಮಾಡುತ್ತೆ ರಾಜ್ಯ ಸರ್ಕಾರದ ಮೂಲಕ.
ನೀವು
ಇವತ್ತಿಂದಿತ್ತಲ್ಲ, ಇದು ಪ್ರಿಯಾಂಕ ಖರ್ಗೆ ಅವರು ಬರೆದ ಪತ್ರದ ಆಧಾರದ ಮೇಲೆ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿ ಒಂದು ನಿರ್ದೇಶ, ಅದನ್ನ ಆದೇಶ ಅಂತಾನೂ ಅನ್ನೋದಿಲ್ಲ ನಾನು. ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಒಂದು ಆದೇಶ ಇತ್ತು, ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಿಸಿದಂತಹ ಪ್ರಕರಣ ಇವತ್ತು ಜಸ್ಟಿಸ್ ನಾಗಪ್ರಸನ್ನರ ಪೀಠದ ಮುಂದೆ ಬಂದಿತ್ತು.
ಸುತ್ತೋಲೆ ಆದೇಶ ಅಲ್ಲ, ಸುತ್ತೋಲೆ.
ಸುತ್ತೋಲೆ ಅದಕ್ಕೆ ಸಂಬಂಧಿಸಿದ ಪ್ರಕರಣ ಇವತ್ತು ನಾಗಪ್ರಸನ್ನರ ಪೀಠದ ಮುಂದೆ ಬಂದಿತ್ತು.
ನೀವು ಬೆಂಗಳೂರು ಬೆಂಚಲ್ಲಿ ಚಿತ್ತಾಪುರಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು RSSನವ್ರು ಕೇಳಿರೋ ಪರ್ಮಿಷನು, ಭೀಮ್ ಆರ್ಮಿ ಮತ್ತು ದಲಿತ ಸಂಘಟನೆಗಳು ಕೇಳಿರ್ತಕ್ಕಂಥ ಪರ್ಮಿಷನ್ ಸಂಬಂಧಪಟ್ಟಂತೆ ಅಲ್ಲಿರ್ತಕ್ಕಂಥ ಅರ್ಜಿಗೆ Karnataka Bengaluru bench it is going to take the decision. ನಾನು ಇವತ್ತೇನು ಧಾರವಾಡದ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದೀನಿ, ಧಾರವಾಡದ ಕೊಟ್ಟಿರ್ತಕ್ಕಂಥ ಹೈಕೋರ್ಟ್ ಆದೇಶ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ನಾನು
ಅದು ಬೆಂಗಳೂರು ಬೆಂಚ, ಕಲಬುರಗಿ ಬೆಂಚ, ನನಗೂ ಒಂಚೂರು ಕನ್ಫ್ಯೂಷನ್.
Dharwad
Dharwad Dharwad ಅಲ್ಲ, ಇವತ್ತಿನ
bench justice ನಾಗಪ್ರಸನ್ನ ಅವರು ಧಾರವಾಡ ಬೆಂಚ್, ಧಾರವಾಡ ಚಿತ್ತಾಪುರದ ಇಲ್ಲಿ ಬೆಂಗಳೂರು ಬೆಂಚ್ ಜಸ್ಟಿಸ್ ಕಮಲ್ ಅವ್ರ ಮುಂದೆ ಇದೆ, ಅದು ಬೇರೆ.
ಚಿತ್ತಾಪುರದ್ದು. ಇವತ್ತು ಎಸ್
ಧಾರವಾಡ ಬೆಂಚ್ ಕೊಟ್ಟಿರ್ತಕ್ಕಂಥ ಆದೇಶದ ಬಗ್ಗೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಿಂದೆ ಇದೇ ಹೈಕೋರ್ಟ್ ಮುಂದೆ ಬಂದಂತ ಸಂದರ್ಭದಲ್ಲಿ it is not violation of Article 19 of Constitution.
Okay.
Karnataka High Court judgment, not one or two, there are several judgment.
Yes, ಅದನ್ನು
ಇವತ್ತಿನ ಸಂದರ್ಭಕ್ಕೆ ಧಾರವಾಡ ಬೆಂಚ್ ಏನು ಆದೇಶ ಕೊಟ್ಟಿದೆ, it is appealable order, ಅದು ಬರಲಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
appealable, no doubt, no doubt, no doubt. Yes
but ನಾನು ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿರೋ ಆದೇಶ ಬೇರೆ, ಅಲ್ಲಿರೋ ಆದೇಶ ಬೇರೆ.
yes.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.